ಸರಿಯಾಗಿದೆ.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ. ಅವರು ಸೂಪರ್ ಆಗಿದೆ. ಒಟ್ಟಲ್ಲಿ ಈಗಿನ ಇದರಲ್ಲಿ ಅದಕ್ಕೆ ಸೂಪರ್ ಆಗಿ ತೆಗ್ದಿದ್ದಾರೆ. ಸೂಪರ್.
ಸರಿಯಾಗಿದೆ ಸರ್. ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸರಿಯಾಗಿದೆ ಸಿನಿಮಾ.
ಹಲೋ.
ಹೇಗಿದೆ ಸರ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಹಾಂ, ಸೂಪರ್. ಓಡಿಸ್ತದೆ, 100 ದಿವಸ ಓಡ್ತದೆ. ಚೆನ್ನಾಗಿ, ತುಂಬ ಚೆನ್ನಾಗಿದೆ. ಅಜಯ್ ರಾವ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಭಾಳ ಸಂತೋಷ ಆಯ್ತು.
ಸರಿಯಾಗಿದೆ ಸಿನಿಮಾ.
ತುಂಬಾ ಚೆನ್ನಾಗೈತೆ, ಜನಕ್ಕೆ ಒಳ್ಳೆ ಮೆಸೇಜ್ ಐತೆ, ತುಂಬಾ ಚೆನ್ನಾಗಿ.
ಸರಿಯಾಗಿದೆ ಸಿನಿಮಾ.
ಚೆನ್ನಾಗಿದೆ, ಓಕೆ.
ಮೇಡಮ್, ಹೇಗಿದೆ ಸಿನಿಮಾ? ಸರಿಯಾಗಿದೆ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಷ್ಟೇ.
ಸರಿಯಾಗಿದೆ.
ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿದೆ ಸಿನಿಮಾ? ಸರಿಯಾಗಿದೆ.
ಚೆನ್ನಾಗಿದೆ ಸರ್.
ಸರಿಯಾಗಿದೆ ಸಿನಿಮಾ.
ಚೆನ್ನಾಗಿದೆ ಫಿಲ್ಮ್.
ಏನ್ ಇಷ್ಟ?
ಒಂದು ಒಳ್ಳೆ ಸಂದೇಶ.
ಸರಿಯಾಗಿದೆ.
ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿದೆ?
ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ, ಇಷ್ಟ ಆಯ್ತು. ಎಲ್ಲ ಫಿಲ್ಮೇ ತುಂಬಾ ಚೆನ್ನಾಗಿ ಚೆನ್ನಾಗಿ ಹೋಗುತ್ತೆ.
ಸರಿಯಾಗಿದೆ ಸಿನಿಮಾ.
ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ ಮೂವಿ.
ಮೇಡಮ್, ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಮೇಡಮ್?
ಚೆನ್ನಾಗಿದೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಕಂಟೆಂಟ್ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿದೆ.
ಸರಿಯಾಗಿದೆ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
ಸರಿಯಾಗಿದೆ.
ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ, ಎಲ್ಲರೂ ಬಂದು ವಾಚ್ ಮಾಡಿ. ಒಳ್ಳೆ ಚಿತ್ರ ಇತ್ತೀಚಿನ ದಿನ.
ಚೆನ್ನಾಗಿದೆ ಸರ್, ಹೇಳಿ.
Super film Ajay super super.
Madam, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಲಾಸ್ಟ್ ಲೆಟರ್ ಪ್ರೆಸಿಡೆಂಟ್ ಹೋದ್ರೆ ತುಂಬಾ ಒಳ್ಳೇದು.
ಸರಿಯಾಗಿದೆ ಸಿನಿಮಾ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸಬ್ಜೆಕ್ಟ್ ಇಷ್ಟ ಆಯ್ತು, ಬಟ್ ಒಂದು ಸಾಂಗ್ ಒಂದು ಚೆನ್ನಾಗಿದೆ, ಹಾಕ್ಬೇಕಿತ್ತು.
ಸರಿಯಾಗಿದೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಚೆನ್ನಾಗಿ ಇಷ್ಟ ಆಯ್ತು.
ಸರಿಯಾಗಿದೆ.
ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸ್ಟೋರಿ ಇಷ್ಟ ಆಯ್ತು.